ಆತ್ಮೀಯ ಮಾಧ್ಯಮ ಮಿತ್ರರೇ, ಬಹಳ ಕಾರ್ಮಿಕ, ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆಯುಳ್ಳ Someshwara ದೇವಸ್ಥಾನದ ವಾರ್ಷಿಕೋತ್ಸವದ ಮತ್ತು ರಥೋತ್ಸವದ ಕುರಿತಾಗಿ ಇಂದೀಗ ನಾವು ಸಮಸ್ತ ಜನತೆಯ ಪರವಾಗಿ ಆಮಂತ್ರಿಸುವ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದಕ್ಕೆ ಉಳ್ಳಾಳ ಪತ್ರಕರ್ತರ ಸಹಕಾರ ಯಾವತ್ತೂ ಇದೆ. ಇದನ್ನು ಮೊದಲು ಮೊದಲು ನಾವು ಈ ಬಗ್ಗೆ ನಾವು ಅವರನ್ನು ಅಭಿನಂದಿಸ್ತೇವೆ. Someshwara ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ರವೀಂದ್ರನಾಥ್ ರೈ ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಈ ಒಂದು ಪತ್ರಿಕಾಗೋಷ್ಠಿಗೆ ಎಲ್ಲರ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದರ ಹಿರಿಯ ಸದಸ್ಯರು, ಮೊಗವೀರ ಸಮಾಜದ ಹಿರಿಯರು, ನಮ್ಮ Someshwara ದೇವಸ್ಥಾನದ ಟ್ರಸ್ಟಿ ಆದಂಥ ಸದಾನಂದ ಬಂಗೇರ ಅವರಿದ್ದಾರೆ. ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದರ ಒಟ್ಟಿಗೆ ಭಾಸ್ಕರ ಗಟ್ಟಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು, ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದರ ಒಟ್ಟಿಗೆ ಕಿಶೋರ್ ಉಚ್ಚಿಲ್ ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಮ್ಯಾನೇಜರ್ ಆದಂಥ ದೇವಸ್ಥಾನದ ರಮನಾಥ ಬಂಗೇರ ಅವರಿದ್ದಾರೆ. ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಬ್ರಹ್ಮಕಲಶೋತ್ಸವದ ಕೋಶಾಧಿಕಾರಿಯಾದ ಪದ್ಮನಾಭ ಶೆಟ್ಟಿ ವರ್ಕಾಡಿ ಅವರು ಸಹ ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಹಿಂದಿನ ಟ್ರಸ್ಟಿ ಬ್ರಹ್ಮಕಲಶೋತ್ಸವದ ಪ್ರಧಾನ ಕಾರ್ಯದರ್ಶಿಯಾದಂಥ ರಾಘವ್ ಉಚ್ಚಿಲ್ರವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಬಂದಂತ ಎಲ್ಲರನ್ನು ಸಹ ಸ್ವಾಗತಿಸುತ್ತಾ
ಶ್ರೀ ಸೋಮನಾಥ ದೇವಸ್ಥಾನ Someshwara ದ ವಾರ್ಷಿಕ ಜಾತ್ರಾ ಮಹೋತ್ಸವ ಬರುವ ತಿಂಗಳು ಏಪ್ರಿಲ್ ಹನ್ನೊಂದಕ್ಕೆ ಧ್ವಜಾರೋಹಣ ಮೂಲಕ ಧಾರ್ಮಿಕ ವಿಧಿವಿಧಾನಗಳು ನಡೀಲಿಕ್ಕಿದೆ. ಆ ನಿಟ್ಟಿನಲ್ಲಿ ಈ ಸೋಮನಾಥ ದೇವಸ್ಥಾನ ಅಂತ ಹೇಳಿದರೆ ಹಿಂದಿನ ಕಾಲದಲ್ಲಿ ಒಂಬತ್ತು ಮಾಗಣೆ ಕುಂಬ್ಳೆ ಸೀಮೆವರೆಗೆ, ಇಲ್ಲಿ Mangalore ಸೀಮೆವರೆಗೆ ಇರುವಂಥ ದೊಡ್ಡ ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಈಗ ಏಳು ಮಾಗಣೆಗೆ ಅದು ಬಂದು ನಿಂತಿದೆ. ಕಾಲ ಆ ಏಳು ಮಾಗಣೆ ಎಲ್ಲ ಭಕ್ತಾದಿಗಳನ್ನು ಈ ಮಾಧ್ಯಮದ ಮುಖಾಂತರ ಈ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತಿಸಲು ನಾವೆಲ್ಲ ಸೋಮನಾಥ ದೇವಸ್ಥಾನದ ಟ್ರಸ್ಟ್ಗಳು ಇಲ್ಲಿ ಬಂದು ಈ ಪತ್ರಿಕಾಗೋಷ್ಠಿಗೆ ಬಂದು ಸೇರಿದ್ದೇವೆ. ಹಾಗಾಗಿ ದಯವಿಟ್ಟು ಎಲ್ಲ ಭಕ್ತಾದಿಗಳು, ಎಲ್ಲ ಈ ಸೋಮನಾಥ ದೇವಸ್ಥಾನ ಮಾಗಣಿಗೆ ಸಂಬಂಧಪಟ್ಟ ದೈವ ದೇವಸ್ಥಾನಗಳ ಎಲ್ಲ ಪದಾಧಿಕಾರಿಗಳು ಇವರೆಲ್ಲ ನಾಡ್ದು ಏಪ್ರಿಲ್ ಹನ್ನೊಂದಕ್ಕೆ ಬೆಳಿಗ್ಗೆ ನಡೆಯುವ ಧ್ವಜಾರೋಹಣ ಸಂದರ್ಭದಿಂದ ಹಿಡಿದು ಹದಿನೈದು ತಾರೀಕಿನ ಇದು ಭಗವತಿ ಭೇಟಿ, ಅಡ್ಕ ಭಗವತಿದ ಇತಿಹಾಸ ಪ್ರಸಿದ್ಧ ಒಂದು ಭೇಟಿ ಕೂಡ ಇದೆ. ಅದಕ್ಕೂ ಎಲ್ಲರೂ ಬರಬೇಕಾಗಿ, ಎಲ್ಲರೂ ಭಾಗವಹಿಸಬೇಕಾಗಿ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ತಾರೀಕು ಹನ್ನೊಂದರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕೊಡಿಮರ ಏರುವುದು, ಧ್ವಜ ಅಂದರೆ ಧ್ವಜಮರ ಏರಿಸುವುದು. ಆಮೇಲೆ ಮಹಾಪೂಜೆ, ಬಲಿ, ಇತರ ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿಕ್ಕಿದೆ. ಹದಿನೆಂಟನೇ ತಾರೀಕಿಗೆ ಕಲಶಾಭಿಷೇಕ, ಮಹಾಪೂಜೆ, ಬಲಿ ಸಮರಾಧನೆ, ರಾತ್ರಿ ರಂಗಪೂಜೆ ಹಾಗೂ ಶ್ರೀ ಭೂತ ಬಲಿ ಇದೆ. ಹದಿಮೂರನೇ ತಾರೀಕಿಗೆ ಮಹಾಪೂಜೆ, ಸಮರಾಧನೆ, ರಾತ್ರಿ ಭೂತ ಬಲಿ, ಕಟ್ಟೆ ಪೂಜೆ ಹಾಗೂ ಬಂಟರ ಸಮರಾಧನೆ ನಡೆಯಲಿಕ್ಕಿದೆ. ಹದಿನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಬಗ ನಮ್ಮ ಬ ಅಡ್ಕ ಭಗವತಿಗಳ ಭೇಟಿ ಇದೆ. ಆಮೇಲೆ ದೇವರು ಭಗವತಿಗಳ ದರ್ಶನ ಇದೆ. ಆಮೇಲೆ ಕಲಶಾಭಿಷೇಕ ಆಗಿ ದೇವರು ಬ್ರಹ್ಮರಥಾರೋಹಣಕ್ಕೆ ಅವರ ಆರೋಹಣ ಮಾಡಲಿಕ್ಕಿದ್ದಾರೆ. ಹಾಗೂ ರಾತ್ರಿ ಏಳು ಗಂಟೆಗೆ ಬ್ರಹ್ಮರಥೋತ್ಸವ ನಡೆ ನಡೆಯಲಿದ್ದು Someshwara ಬೆಡಿ ಕೂಡ ನಡೀಲಿಕ್ಕಿದೆ. ಮತ್ತು ಹದಿನೈದನೇ ತಾರೀಕಿಗೆ ಬೆಳಿಗ್ಗೆ ಕವಾಟ ಉದ್ಘಾಟನೆ, ಅಂದರೆ ಗುಂಡದ ಬಾಗಿಲು ತೆಗೆಯುವುದು ಹಾಗೂ ಉಳಿದ ಧಾರ್ಮಿಕ ವಿಧಿವಿಧಾನ ನಡೆದು ರಾತ್ರಿ ಐತಿಹಾಸಿಕ ಭಗವತಿಗಳ ಭೇಟಿ ನಡೆಯಲಿಕ್ಕಿದೆ. ಆಮೇಲೆ ರಾತ್ರಿ ದೇವರು ಒಂಬತ್ತು ಕೆರೆ, ಅಲ್ಲಿಂದ ಒಂಬತ್ತು ಕೆರೆಗೆ ಕಟ್ಟು ಹೋಗಿ ದೇವರ ಜಲಕ್ಕಾಗಿ ಹಿಂದೆ ಕಟ್ಟೆ ಪೂಜೆ ಆಗಿ ದೇವಸ್ಥಾನಕ್ಕೆ ಬಂದು ದೇವರ ಅವಭೃತ ಸ್ಥಾನ ಆಗಿ ಧ್ವಜಾರೋಹಣ ಆಗಲಿಕ್ಕಿದೆ. ಬಟ್ಟಲು ಕಾಣಿಕೆ ಸಮಾರಾಧನೆ ಆಗಲಿಕ್ಕಿದೆ. ಆಮೇಲೆ ಹದಿನಾರನೇ ತಾರೀಕಿಗೆ ನಮ್ಮ ಸೋಮನಾಥ ದೇವಸ್ಥಾನದ ಎರಡು ದೈವಸ್ಥಾನಗಳಾದ ಕಲ್ಲುಟ್ಟಿ, ಕಲ್ಕುಡ, ಗುಳಿಗ ದೈವಗಳ ಕೋಳ ನಡೆಯಲಿಕ್ಕಿದೆ. ಇದಕ್ಕೆಲ್ಲ ಭಕ್ತಾದಿಗಳು ಭಾಗವಹಿಸಬೇಕಾಗಿ ಇದು ಈ ಮಾಧ್ಯಮದ ಮೂಲಕ ನಾನು ನಿಮ್ಮಲ್ಲೆಲ್ಲ ವಿನಂತಿಸಿಕೊಳ್ಳುತ್ತಿದ್ದೇನೆ. ಅದೇ ಸಂದರ್ಭದಲ್ಲಿ ನಾವು ಇನ್ನೊಂದು ಕೆಲವೊಂದು ವಿಷಯ ನಾವು ಮಾತಾಡಲಿಕ್ಕಿದೆ. ಅದೇನಂತ ಹೇಳಿದರೆ, ನಾವು ಮೊನ್ನೆ ಮಾಧ್ಯಮದಲ್ಲಿ ಸೋಮನಾಥ ದೇವಸ್ಥಾನದ ಎದುರುಗಡೆ ಒಂದು ಜಾಗ ಇದೆ, ಅದು ರೈಲ್ವೆ ಜಾಗ ರೈಲ್ವೆ ಜಾಗ ಅಂತ ಹೇಳಿ ಬಹಳಷ್ಟು ಚರ್ಚೆಗಳಾಗುತ್ತೆ. ಇದಕ್ಕೆ ಸಹ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ನಾವು ಹೋರಾಟ ಮಾಡ್ತಿದ್ದೇವೆ. ನಮ್ಮ ರಾಘವ್ ಉಚ್ಚಿಲ್ರು ಇವರೆಲ್ಲ ಹೋಗಿ, ನಳಿನ್ ಕುಮಾರ್ ಕಟೀಲ್ರು ಕೂಡ ಡಿವಿಷನಲ್ ರೈಲ್ವೆ ಇವರಿಗೆ ಕಾಗದ ಒಂದು ಪತ್ರ ಬರೆದಿದ್ದರು. ಆಮೇಲೆ ಯು ಟಿ ಖಾದರ್ ಅವರ ಎಮ್ ಎಲ್ ಎ ಕೂಡ ನಮ್ಮ ಇವರಿಗೆ ಸಂಬಂಧಪಟ್ಟ ಡಿವಿಷನ್ ರೈಲ್ವೆ ಇಲಾಖೆಗೆ ಕಾಗದ ಬರೆದಿದ್ದಾರೆ. ಎಲ್ಲ ಕಾಗದಗಳಿದೆ, ನಿಮಗೆ ನಾವು ಕೊಡ್ತೇವೆ ಇದನ್ನು ಕೊಡಲ. ಆಮೇಲೆ ಕಾಲಕ್ರಮೇಣ ನಮ್ಮ ರಾಘವ್ ಉಚ್ಚಿಲ್ರವರು ಇದರ ಪ್ರಯುಕ್ತ ಪಾಲ್ಘಾಟಿಗೂ ಕೂಡ ಹೋಗಿದ್ರು. ಆಮೇಲೆ ಹಿಂದಿನ ಟ್ರಸ್ಟಿಗಳಾದ ಯೋಗೇಶ್ ಕೂಡ ಪಾಲ್ಘಾಟಿಗೆ ಹೋಗಿ ಇದರ ಬಗ್ಗೆ ಬಹಳಷ್ಟು ಮಾಹಿತಿ ಕಲೆಕ್ಟ್ ಮಾಡಿದರು. ತದನಂತರ ನಮಗೆ ಗೊತ್ತಾಯಿತು, ಈ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಯಾರೋ Someshwara ದ ಹಿಂದಿನ ಇವರು ಏನೋ ಇಲ್ಲಿ ರೈಲ್ವೆ ಟ್ರ್ಯಾಕ್ ಹೋಗುವಾಗ ಜಲ್ಲಿಗೋಸ್ಕರ ಇದನ್ನು ಅವರಿಗೆ ಕೊಟ್ಟಿರ್ಬೇಕು ರೈಲ್ವೆ ಅವರಿಗೆ. ಯಾಕಂತ ಹೇಳಿದರೆ ಆಮೇಲೆ ನಾವು ದಾಖಲಾತಿಗಳನ್ನು ಆರ್ ಡಿ ಎಮ್ ತೆಗೆಯುವಾಗ ಈಗಲೂ ಕೂಡ ಅದು ಸೋಮನಾಥ ದೇವಸ್ಥಾನದ ಜಾಗಕ್ಕೆ ಅದನ್ನು ಕಟ್ಟು ಮಾಡಿ ರೈಲ್ವೆ ಕಲ್ಪನೆ ಅಂತ ಹಾಕಿದ್ದಾರೆ ಅಷ್ಟೇ. ಕಲ್ಪನೆ ಆಗಲಿಕ್ಕೆ ಚಾನ್ಸ್ ಇಲ್ಲ. ಇದು ಯಾರೋ ಅನುಮತಿ ಕೊಟ್ಟಿರ್ಬೇಕು. ಅಂದರೆ ಹಿಂದಿನ ಇವರು ಪದ್ಮನಾಭ ಶೆಟ್ಟಿ ವರ್ಕಡಿ ಎಲ್ಲ ಕೆಳಗೆ ಹೇಳಿದ್ರು, ಅದು ದೊಡ್ಡ ಬಂಡೆ ಇತ್ತು, ಜಲ್ಲಿಗೋಸ್ಕರ ಕಟ್ಟಿರ್ಬೇಕು. ದಾಖಲಾತಿ ರೈಲ್ವೆ ಅವರಿಗೆ ಯಾರು? ಇದು Someshwara ದೇವಸ್ಥಾನದ ಜಾಗೆ. ಮೊನ್ನೆ ಪ್ರೆಸ್ಸಲ್ಲಿ ನೋಡಿದೆ, ಅದನ್ನು ನಮಗೆ ಯಾರೋ ಸಂಘಟನೆಯವರು ನಮಗೆ ಗೋಶಾಲೆ ಮಾಡಬೇಕು, ಇದು ಮಾಡಬೇಕು ಏನಂತೆಲ್ಲ ಕೇಳ್ತಿದ್ರು. ಆದರೆ ಅದು ಆ ಅಂಥ ಅವಕಾಶ ನಾವು ಬಿಡೋದು. ಯಾಕಂದರೆ ಇದು Someshwara ದೇವಸ್ಥಾನದ ಸರ್ಕಾರದ ಜಾಗ ಅಲ್ಲ, ರೈಲ್ವೆದು ಜಾಗ ಕೂಡ ಅಲ್ಲ. ನಾವು ಇದರ ಬಗ್ಗೆ ನಾವು ಈಗ ಇದು ಮಾಡಿ ಎ ಸಿ ಕೋರ್ಟಿಗೆ ಹಾಕಿ ಅದನ್ನು ತಿದ್ದುಪಡಿ ಮಾಡ್ತೇವೆ. ಯಾಕಂದರೆ ಯಾರೋ ಹಿಂದಿನ ಎ ಸಿ ಇದು ವಿಲೇಜ್ ಅಕೌಂಟೆಂಟ್ ವಿ ಎ ನಾವು ತಿದ್ದು ಅಷ್ಟೇ. Someshwara ದೇವಸ್ಥಾನ ಜಾಗ ಅಂತ ಇದ್ರಲ್ಲಿ ಇದರಲ್ಲೇ ಇದೆ. ಆಮೇಲೆ ಗಣಿ ವಿಜ್ಞಾನ ಇದರಲ್ಲಿ ಕೂಡ ಹೋಗಿ ನಾವು ಆರ್ ಟಿ ಐಯಲ್ಲಿ ಹಾಕುವಾಗ ಹಿಂದೆ ಯಾವ ದಾಖಲೆಗಳಿಲ್ಲ. ಈ ಸೋಮ ಇದು ಈ ಜಾಗ ರೈಲ್ವೆಯವರಿಗೆ ಲೀಸಿಗೆ ಕೊಟ್ಟಿದ್ದೇವೆ ಅಂತ ಹೀಗೆ ಜಲ್ಲಿ ತೆಗಿಲಿ ಕೊಟ್ಟಿರಬೇಕು ಅಷ್ಟೇ ವಿನ ಇದು ನಾವು ಆ ಜಾಗದಲ್ಲಿ ನಾವು ಕೂಡ ಪಾರ್ಕಿಂಗಿಗೆ ನಮಗೆ ಒಂದು ಯಾತ್ರಿ ನಿವಾಸ ರೂಮ್ ಮಾಡಲಿಕ್ಕೆ ಹಾಗೂ ಗೋಶಾಲೆ ಕೂಡ ಮಾಡುವಂಥ ಒಂದು ಇದನ್ನು ಇಟ್ಟುಕೊಂಡಿದ್ದೇವೆ. ಅದಕ್ಕೆ ಬೇರೆ ಯಾರ ಸಂಘಟನೆಗಳು ಬಂದು ಅದನ್ನು ಅತಿಕ್ರಮಿಸಿಕೊಳ್ಳಕ್ಕೆ ನಾವು ಅವಕಾಶವನ್ನು ನೀಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಯಾಕಂದರೆ ಸೋಮನಾಥ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗ, ನನಗೆ ನಮಗೆ ಅಲ್ಲಿ ಜಾಗಗಳ ಬಹಳ ಅಭಾವ ಇದೆ, ನಮಗೆ ತುಂಬ ಕೆಲಸಗಳು ನಡಲಿಕ್ಕಿದೆ. ಅದಕ್ಕೆ ನಾವು ಪೂರ್ವ ಬಯಸಿ ಎಲ್ಲ ತಯಾರು ಮಾಡಿದ್ದೇವೆ. ಇನ್ನು ಎ ಸಿ ಕೋರ್ಟಲ್ಲಿ ಹಾಕಿ ಅದನ್ನು ನಾವು ಡಾಕ್ಯುಮೆಂಟನ್ನು ಕರೆಕ್ಟ್ ಮಾಡಿಕೊಳ್ತೇವೆ. ಇದು ರೈಲ್ವೆಗೆ ಸೇರಿ ಸಂಬಂಧಪಟ್ಟ ಜಾಗ ಇಲ್ಲ, ಅವರ ಹತ್ರ ಯಾವ ದಾಖಲಾತಿ ಕೂಡ ಇಲ್ಲ. ಎಲ್ಲ ದಾಖಲಾತಿಗಳನ್ನು ನಾವು ಪರಿಶೀಲಿಸಿದ್ದೇವೆ. ಹಾಗಾಗಿ ನಾವು ಮಾಧ್ಯಮ ಮೂಲಕ ವಿನಂತಿಸ್ತೇವೆ. ಮತ್ತು ಎಲ್ಲ ಕಾರ್ಯ ಈ ಇದಕ್ಕೆ ಹಿಂದಿನ ವ್ಯವಸ್ಥಾಪನಾ ಸಮಿತಿಯಿಂದ ಈಗಿನ ವ್ಯವಸ್ಥಾಪನಾ ಸಮಿತಿ ಎಲ್ಲರೂ ಇದರಲ್ಲಿ ಬಗ್ಗೆ ಕೆಲಸ ಮಾಡಿದರೆ ನಾವು ಇದನ್ನು ಮುಂದುವರಿಸಿ ಇದನ್ನು ಸೋಮನಾಥ ದೇವಸ್ಥಾನದ ಜಾಗ ಅಂತೇಳಿ ನಾವು ಕೋರ್ಟಲ್ಲಿ ಆದೇಶವನ್ನು ಖಂಡಿತ ತಗೊಳ್ತೇವೆ. ಇದರ ಬಗ್ಗೆ ನಮ್ಮ ಹಿಂದಿನ ನಾವು ನಮ್ಮ ಅಲ್ಲಿಯೇ ಸ್ಥಳೀಯ ವಾಸಿ ಪದ್ಮನಾಭ ಶೆಟ್ಟಿ ವರ್ಕಾಡಿಯವರಿದ್ದಾರೆ, ಅವರಿಗೆ ಆ ಜಾಗದ ಬಗ್ಗೆ ಮಾಹಿತಿ ಇದೆ. ಅವರು ಅಲ್ಲೇ ಹುಟ್ಟಿ ಬೆಳೆದವರು. ಅವರು ಒಂದು ಎರಡು ಬಗ್ಗೆ ಮಾತಾಡಬೇಕು ಅಂತ ಕೇಳಿ.
ನಾನು ಈಗ ಏನಲ್ಲಿ ಆ ಪಾದೆ ತೆಗೆದದ್ದು ಆ ಗುಂಡಿಯಾಗಿದೆ ಸಾವಿರದ ಒಂಬೈನೂರ ಅರವತ್ತೆರಡು ಅರವತ್ತ್ಮೂರನೇ ಇಸವಿಯಲ್ಲಿ ನಾನು ಅದರ ಮೇಲೆ ನಡೆದುಕೊಂಡು ಹೋಗಿದ್ದೇನೆ. ಆಗ ನಾನು ಎರಡನೇ ಕ್ಲಾಸ ಮೂರನೇ ಕ್ಲಾಸ್ ಏನೋ ಇದ್ದೆ. ಅರವತ್ತನ ಅರವತ್ತ ಮೂರು ಅರವತ್ತ್ನಾಲ್ಕರಲ್ಲಿ ರೈಲ್ವೆಗೆ ಜಲ್ಲಿ ತೆಗೆಯುವರೆ ಆ ಅನುಮತಿ ಅಂದರೆ ಅದೇ ಹಿಂದಿನ ಕಾಲದಲ್ಲಿ ಮೈನಿಂಗ್ಗೆ ಇಂಥ ಅನುಮತಿ ಇರಲಿ ಇರಲಿಲ್ಲ. ಬಾಯಿ ತೆರೆ ಆ ಬಾಯಿ ತೆರೆ ತೆಕ್ಕೊಳ್ಳಿ ಅಂತೇಳಿ ಆ ಜಾಗಕ್ಕೆ ಅಂದರೆ ಇಲ್ಲಿ ಅಲ್ಲಿ ಆ ಪರಿಸರಕ್ಕೆ ಹೆಸರೇ ದೇವರ ಕಾಡು, Someshwara ದ ಏರಿಯಾಕ್ಕೆ ದೇವರ ಕಾಡು ಎಂಬ ಹೆಸರು. ದೇವರ ಕಾಡಿನಲ್ಲಿ ಮೂರು ಜಲ್ಲಿ ಕೋರೆಗಳು ಇದೆ. ಏನೋ ಅವರಲ್ಲಿ ಕಲ್ಪನೆ ಅಂತ ಕೊಟ್ಟಿದ್ದಾರೆ. ಕಲ್ಪನೆ ಅಂದರೆ ಜಲ್ಲಿ ತೆಗೆದು ಹೊಂಡಾದನ್ನು ಕಲ್ಪನೆ ಅಂತ ಹೇಳೋದು, ನೀರು ಇಂಥದ್ದನ್ನು. ಅಲ್ಲಿ ಮೂರು ಜಲ್ಲಿ ತೆಗೆಯುವ ಪಾದೆಗಳಿದ್ದು, ಒಂದು ದೇವಸ್ಥಾನದ ಹತ್ತಿರದ ಪಾದೆ ಅಂದರೆ ರೈಲ್ವೆಯವರು ಅತಿಕ್ರಮಣ ಮಾಡಿಕೊಂಡಂಥ ಜಾಗ ಅದು. ಅದರಲ್ಲಿ ವೇಲಾಯುಧನ ಎಂಬ ಒಬ್ಬರು ಮೇಸ್ತ್ರಿ ಇದ್ದರು. ಸಾಧಾರಣ ಒಂದು ಮುನ್ನೂರು ಜನ ರೈಲ್ವೆ ಸ್ಟೇಷನ್ ಹತ್ರ ಮತ್ತು ಇಲ್ಲಿ ಕೆಲಸ ಮಾಡ್ತಿದ್ರು. ಆಮೇಲೆ ಭಾಸ್ಕರಗಟ್ಟಿಯವರ ಮನೆ ಹಿಂದೆ ಹೋಗುವ ಮುಂದೆ ಹೋಗುವಾಗ ಅಲ್ಲಿ ಕಿಡುಪುಡೆ ಅಂತ ಹೇಳಿ ನಮ್ಮ ಗದಾತೀರ್ಥದ ಉತ್ತರ ಭಾಗಕ್ಕೆ ಒಂದು ಪಾದೆ ಇತ್ತು. ಅಲ್ಲಿ ಒಂದು ಎರಡು ಮೂರು ಜನ, ಗೋವಿಂದ ಮೇಸ್ತ್ರಿ, ಶೇಖರ ಮೇಸ್ತ್ರಿ, ನಾರಾಯಣ ಶೆಟ್ಟಿ ಅವರು ಕಲ್ಲು ತೆಗೀತಿದ್ರು. ಆಮೇಲೆ ಅಲ್ಲಿಂದ ಮುಂದಕ್ಕೆ ಹೋದಾಗ ಚೆಂಬೊಟ್ಟು ಪಾದೆ ಅಂತ ಉಂಟು, ಭಾಸ್ಕರಗಟ್ಟಿಯವರ ಮನೆಯ ಉತ್ತರ ಭಾಗಕ್ಕೆ, ಬಾಲಪ್ಪಾಳ್ವರ ಇದರಲ್ಲಿ ಉಂಟು. ಅಲ್ಲಿ ಕೂಡ ಜಾಗ ಜಲ್ಲಿ ತೆಗೆದು. ಇದೆಲ್ಲ ಅತಿಕ್ರಮಣ, ಏನದಕ್ಕೆ ಮೈನಿಂಗ್ ಇದಿಲ್ಲ. ಇದರಲ್ಲಿ ಏನಾಗಿದೆ ಅಂತ ಹೇಳಿದರೆ, ದೇವಸ್ಥಾನಕ್ಕೆ ಇನ್ನು ಪ್ರವಾಸೋದ್ಯಮ ಎಲ್ಲ ಬರುವಾಗ, ಅಲ್ಲಿ ಅಭಿವೃದ್ಧಿ ಆಗುವಾಗ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳು ಸಂಖ್ಯೆ ಜಾಸ್ತಿ ಆಗ್ತದೆ. ಅಂಥ ಸಂದರ್ಭದಲ್ಲಿ ಆ ಜಾಗ ಅಲ್ಲಿ ವಸತಿ ವಸತಿ ಗೃಹ ಅಥವಾ ನಿಲುಗಡೆ, ವಾಹನ ನಿಲುಗಡೆ ಮೊದಲಾದ ಸೌಕರ್ಯಗಳಿಗೆ ಅಲ್ಲಿ ಜಾಗದ ಅವಶ್ಯಕತೆ ಇದೆ. ಆದ್ದರಿಂದ ಆ ಜಾಗದಲ್ಲಿ ಬೇರೆ ಯಾವುದೇ ಸಂಘಟನೆ ಬಂದು ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ ಹೇಳಿದ ಅವಕಾಶವೇ ಇಲ್ಲ. ಅದನ್ನು ನಾವು ಊರಿನವರು ಬಿಡುವುದಿಲ್ಲ. ಅದಕ್ಕೆ ಬೇಕು ಅದಕ್ಕೆ ಬೇಕಾಗಿ ನಮ್ಮ ರಾಘವ ಚಿಲ್ಲವರು ಈ ಹಿಂದೆ ನಾನು ಅದೆಲ್ಲ ಅವರ ರೆಕಾರ್ಡೆಲ್ಲ ನೋಡಿದ್ದೇನೆ. ಅಲ್ಲಿ ಪಹಣಿಯಲ್ಲಿ, ಪಹಣಿ ಅಂದರೆ ಆರ್ ಟಿ ಸಿಯಲ್ಲಿ ಯಾರೋ ವಿಲೇಜ್ ಅಕೌಂಟೆಂಟ ಕಂದಾಯ ಇಲಾಖೆಯವರು ತಿದ್ದಿದ್ದು ಅದನ್ನು, ಅದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮೂಲ ಮೂಲ ದಾಖಲೆ ಮೂಲ ದಾಖಲೆಯಲ್ಲಿ ಆ ಜಾಗ ಸೋಮನಾಥ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗ. ಸೋಮನಾಥ ದೇವಸ್ಥಾನಕ್ಕೆ ಅಂದಿನ ಮಹಾರಾಜ ರಾಜರು ಚೌಟರಸರು ಬಿಟ್ಟಂಥ ಉಂಬಳಿ ಕೊಟ್ಟಂಥ ಜಾಗ ಅದು. ಈಗ ಆ ಪರಿಸರದಲ್ಲಿ ಹೆಚ್ಚಿನ ಈಗ ಅಲ್ಲಿ ಕೆಲವೊಂದು ಜಾಗಗಳಲ್ಲಿ ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ಅವರು ಸ್ಥಳ ಬಾಡಿಗೆ ಆಗಿ ಸ್ಥಳ ಬಾಡಿಗೆ ಮೂಲಗೇಣಿ ಚಾಲಗೇಣಿ ಕೂತವರು. ಅದೇ ಒರಿ ಒರಿಜಿನಲಿ ಅದು ದೇವಸ್ಥಾನಕ್ಕೆ ಪಟ್ಟಂಥ ಜಾಗ. ಇದರಲ್ಲಿ ಯಾವುದೇ ಬೇರೆ ಚಟುವಟಿಕೆಗಳಿಲ್ಲ ಅಥವಾ ಬೇರೆಯವರು ಬಂದು ದೇವಸ್ಥಾನದಲ್ಲಿ ಇರುವಾಗ, ಇವಾಗ ನಮ್ಮೊಂದು ಪಟ್ಟೆ ಜಾಗ ಇದ್ದರೆ ಆ ಪಟ್ಟೆ ಜಾಗದಲ್ಲಿ ಕುಮ್ಕಿ ಜಾಗ ಇದ್ದರೆ ಅಥವಾ ದರ್ಖಾಸ್ ಇದ್ದರೆ ಆ ಹಕ್ಕು ಆ ಪಟ್ಟೆ ಜಾಗ ಅವರಿಗೆ. ಹಾಗೆ ದೇವಸ್ಥಾನ ಹತ್ತಿರ ಇರುವುದರಿಂದ ಆ ದೇವಸ್ಥಾನದ ಆಡಳಿತ ಮಂಡಳಿಗೆ ಮಾತ್ರ ಅಧಿಕಾರ ವಿನಃ ಬೇರೆಯವರೊಂದು ಸಂಘಟನೆ ಮಾಡಿಕೊಂಡು ಅಲ್ಲಿ ಬಂದು ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ ಹೇಳುವ ಹೇಳುವಂಥದ್ದು ಅದು ಸರಿಯಲ್ಲ. ಅದಕ್ಕೆ ನಮ್ಮ ವಿರೋಧ ಇದೆ. ಆ ಬಂದಂಥ ವ್ಯಕ್ತಿಗಳು ಇದಕ್ಕೆ ಮುಂದೆ ಕೂಡ ಹಿಂದೆ ಕೂಡ ಬೇರೆ ಬೇರೆ ಆರಾಧನಾ ಸ್ಥಳಗಳನ್ನು ಆರಾಧನಾ ಸ್ಥಳಗಳಲ್ಲಿ ಏನು ಮಾಡಿದೆ ಅಂತ ಊರಿನವರಿಗೆಲ್ಲ ಗೊತ್ತಿದೆ. ಆದ್ದರಿಂದ ನಾವು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ, ಅಂಥದ್ದೇನಾದರೂ ಯಾವುದೇ ಸಂಘಟನೆ ಇದ್ದರೆ ನಾವು ಅದನ್ನು ಎಲ್ಲರೂ ಸೇರಿ, ಒಂಬತ್ತು ಮಾಗಣೆಯವರು ಕೂಡ ಸೇರಿ, ಹದಿನಾಲ್ಕು ಗ್ರಾಮದವರು ಕೂಡ ಸೇರಿ ನಾವು ಇದನ್ನು ಖಂಡಿಸ್ತೇವೆ.
ಮತ್ತೆ ಈ ನಾವು ಮಾಧ್ಯಮದಲ್ಲಿ ನೋಡಿದ್ದೇವೆ, ಇದರ ಬಗ್ಗೆ ಅವರು ನಮ್ಮ ಈಗಿನ ಸಂಸದರಿಗೂ ಕೂಡ ಏನೋ ಮನವಿ ಕೊಟ್ಟಿದ್ದಾರೆ, ಅವರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟು ಏನೆಲ್ಲ ಇದು ಇದರಲ್ಲಿ ಬಗ್ಗೆ ಇದಾಗಿದೆ ಅಂತೇಳಿ ನಾವು ಮನವಿ ಮಾಡಲಿಕ್ಕೆ ಇದ್ದೇವೆ. ಇನ್ನೊಂದು ಜಾತ್ರೆ ಆದ ಕೂಡಲೇ ನಾವು ಅವರನ್ನು ಕೂಡ ಭೇಟಿಯಾಗಿ ಇದರ ಬಗ್ಗೆ ಸಹ ಎಲ್ಲ ಸಮಸ್ಯೆ, ಈ ಜಾಗದ ಬಗ್ಗೆ ಇರೋ ಸಮಸ್ಯೆ ಬಗ್ಗೆ ಅವರಿಗೆ ನಾವು ತಿಳಿಸ್ತೇವೆ. ಮತ್ತು ನಾವು ಬಹಳಷ್ಟು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಿದ್ದೇವೆ. ಯಾಕಂತ ಹೇಳಿದ್ರೆ ನಮ್ಮ ಗದಾ ತೀರ್ಥದಲ್ಲಿ ಒಂದು ಪರಶುರಾಮನ ಮೂರ್ತಿ, ಯಾತ್ರಿ ನಿವಾಸ, ನಮ್ಮದೇ ಆದ ಒಂದು ಗೋಶಾಲೆ, ಈ ಥರ ಎಲ್ಲ ಬಹಳಷ್ಟು ಚಿಂತನೆಗಳಿವೆ. ನಾವು ಈ ಧಾರ್ಮಿಕ ಕ್ಷೇತ್ರದ ಇದನ್ನು, ಯಾಕಂದರೆ ರುದ್ರಪಾದೆ ಅಂತ ಹೇಳಿದರೆ ಬಹಳ ಪವಿತ್ರವಾದ ಒಂದು ಪಾದೆ ಅದು.
ರುದ್ರಬಾಧೆ ಸೋಮನಾಥ ಅಂತಲೇ ಹೆಸರು. ರಾಮೇಶ್ವರದಲ್ಲಿ ಹೋಗುವಾಗ ಕೂಡ ರುಗ್ಗ ಇದರ ರುದ್ರಬಾಧೆ ಸೋಮನಾಥ ಅಂತಲೇ ಬಹಳ ಪ್ರಸಿದ್ಧಿ, ಪಿಂಡ ಪ್ರದಾನಕ್ಕೆ ಬಹಳ ಪ್ರಸಿದ್ಧಿಯಾದ ಕ್ಷೇತ್ರ ಇದು. ಇನ್ನಷ್ಟು ಅಭಿವೃದ್ಧಿ ಆಗಲು ನಾವು ಯೋಜನೆಗಳನ್ನು ಹಾಕಿಕೊಂಡಿದ್ದೇವೆ. ಸೊ ಇದಕ್ಕೆಲ್ಲ ಭಕ್ತರ ಸಹಕಾರ ಬೇಕು. ಈ ಇಷ್ಟು ಇದನ್ನು ಬೇರೆ ಸಂಘಟನೆ ನಾವು ಅದು ಮಾಡ್ತೀವಿ ಇದು ಮಾಡ್ತೇವೆ ಬಂದು ಅದನ್ನು ಅತಿಕ್ರಮಿಸಿಕೊಳ್ಳಲಿಕ್ಕೆ ನಾವು ಅವಕಾಶವನ್ನು ನಾವು ಅಲ್ಲಿಯ ಭಕ್ತರು ಬಿಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೊಂಡು, ತಮ್ಮೆಲ್ಲ ಮಾಧ್ಯಮದವರು ಇದಕ್ಕೆ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು, ಈ ಒಂದು ಮಾಧ್ಯಮಕ್ಕೆ ನಮಗೆ ಸಹಕರಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಸೋಮನಾಥ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. Thank you.
Railway ಇಲಾಖೆ ಅಂತ
ಹಿರಿಯ ಮುಖಂಡರಾದ ಸದಾನಂದ ಬಂಗಾರ ಇದ್ದಾರೆ, ಅವರೊಂದು ಎರಡು ಮಾತಾಡ್ಬೇಕಂತ ಹೇಳಿ.
ದೃಶ್ಯ ಮಾಧ್ಯಮದವರಿಗೆ ವಂದನೆ ವಂದನೆ ಮಾಡುತ್ತಾ, ಬಹುಶಃ ನಮ್ಮ ಶ್ರೀ ಸೋಮನಾಥ ದೇವಸ್ಥಾನಕ್ಕೂ ಅಬ್ಬಕ್ಕರಿಗೆ ಬಹಳ ಒಂದು ಭಾವನಾತ್ಮಕ ಸಂಬಂಧ ಇದೆ. ಬಹುಶಃ ಪೋರ್ಚುಗೀಸರ ಹೋರಾಡುವ ಸಂದರ್ಭದಲ್ಲಿ ಸೋಮನಾಥ ದೇವಸ್ಥಾನ ಬಂದು ಪ್ರಾರ್ಥನೆ ಮಾಡಿ ಯುದ್ಧಕ್ಕೆ ಹೋದಂಥ ನಿದರ್ಶನಗಳು ಭಾಳಷ್ಟು ಇದೆ. ಆದ್ದರಿಂದ ಈಗಾಗಲೇ ನಾವು ಪತ್ರಿಕಾ ವರದಿಯಲ್ಲಿ ನಾವು ಮೊನ್ನೆ ಹೇಳಿದ್ದೇವೆ, ನೋಡಿದ್ದೇವೆ. ನಿಜವಾಗಿಯೂ ಮನ ಮ್ಯಾನೇಜ್ಮೆಂಟ್ ಇರುವಾಗ ಏಕಾಏಕಿ ಬಂದು ನಮಗೆ ಯಾವುದೇ ರೀತಿಯಲ್ಲಿ ಮು ತಿಳಿಸದೆ ಈ ಒಂದು ಮೊನ್ನೆ ಪತ್ರಿಕಾ ಪತ್ರಿ ಪತ್ರಿಕೆಯಲ್ಲಿ ಆ ಒಂದು ವಿಷಯ ನಮಗೆ ಗೊತ್ತಾದ ಕೂಡಲೇ ನಾವು ಇದನ್ನು ಇಲ್ಲಿ ಬಂದು ವಿವರವಾಗಿ ತಿಳಿಸಬೇಕಂತ ಹೇಳಿ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಆದ್ದರಿಂದ ತಾವೆಲ್ಲರೂ ಮಾಧ್ಯಮದವರು ಹೆಚ್ಚಾಗಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಬರೆಯಬೇಕಂತೇಳಿ ನಿಮ್ಮ ನಿಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ತೇನೆ.
ಇದರ ಬಗ್ಗೆ ಏನಾದರೂ ಕೇಳಬೇಕಿದ್ರೆ ಕೇಳ್ಬೋದು.
ಅಲ್ಲ, ಈಗ ಪಹಣಿಯಲ್ಲಿ ಈಗ ರೈಲ್ವೆ ಇಲಾಖೆ ಅಂತ ಇದು ರೈಲ್ವೆ ಇದು ಉಂಟಾ ಅಥವಾ
ತಿದ್ದಿದೆ. ಸೊ ಇಲ್ಲಿ ನಾವು ಮಾರ್ಕ್ ಮಾಡಿದ್ದೇನೆ ನೋಡಿ, ಓವರ್ ರೈಟಿಂಗ್ ಇದೆ, ಸೋಮನಾಥ ದೇವಸ್ಥಾನ ಅಂತ ಇದೆ, ಅಂದ್ರೆ ಕೆಳಗೆ ಕಲ್ಪನೆ ಅಂತ ಹಾಕಿದ್ದಾರೆ. ರೈಲ್ವೆ ಕಲ್ಪನೆ ಅಂತ ಹೇಳಿದ್ರೆ ಈ ಎಲ್ಲ ಆದ್ಮೇಲೆ ತೆಗೆಯುವ ಒಂದು ಗುಂಡಿ ಇರ್ತದಲ್ಲ, ಅದನ್ನು ಕಲ್ಪನೆ ಹೇಳುದು ಅಷ್ಟೇ. ಸೋಮನಾಥ ದೇವಸ್ಥಾನ ರೈಲ್ವೆ ಕಲ್ಪನೆ.
ಈಗ
ಅದರಲ್ಲಿ ಯಾರೋ ವಿಲೇಜ್ ಅಕೌಂಟೆಂಟ್, ಹಿಂದಿನ ವಿಲೇಜ್ ಅಕೌಂಟೆಂಟ್ ಏನೋ ಅವ್ರಿಗೆ ಗೊತ್ತಿಲ್ಲ, ಅಂದ್ರೆ ರೈಲ್ವೆ ಪರಂಬೋಕು ಅಂತ. ಪರಂಬೋಕು ರೈಲ್ವೆ ಸ್ಟೇಷನ್ ಹಿಡಿದು ಪರಂಬೋಕು ಇಲ್ಲೇ ಇಲ್ಲ, ಅಷ್ಟು ಆಗ್ಲಿಕ್ಕೆ ಇಲ್ಲ, ಅಲ್ಲಿಯೂ ಡಾಕ್ಯುಮೆಂಟ್ ಇಲ್ಲ. ಇಲ್ಲಿ ನಾವು ಗಣಿ ಭೂವಿಜ್ಞಾನ ಗಣಿ ಇದು ಇದೆಯಲ್ಲ, ಅಲ್ಲಿ ಹೋಗಿ ನಾವು ಆರ್ ಟಿ I ಕೇಳುವಾಗ ಯಾವ ಲೀಸಿಗೆ ಕೊಟ್ಟಂತ ದಾಖಲಾತಿ ಇಲ್ಲ, ಲೀಸ್ ಕೊಟ್ಟಿಲ್ಲ, ಇದು ಬಾಯಿ ಮಾತಲ್ಲಿ ಕೊಟ್ಟಂತ ಜಾಗೆ. ಅವ್ರು ಬೇಕಿದ್ರೆ ಅವ್ರು ದಾಖಲಾತಿ ಇಟ್ಕೊಂಡು ಬರಲಿ, ನಾವು ಇಲ್ಲಿದ್ರೆ ಎ ಸಿ ಕೋರ್ಟಲ್ಲಿ ಹಾಕಿ ನಾವು ಡಾಕ್ಯುಮೆಂಟನ್ನು ಸರಿ ಮಾಡಲಿಕ್ಕೆ ನಾವು ಇಲ್ಲೇ ಎ ಸಿ ಕೋರ್ಟಲ್ಲಿ ಹಾಕಿದ್ರೆ ನಮಗೆ ರೈಲ್ವೆ ಸಚಿವಾಲಯದ ಏನು ಅಗತ್ಯ ಇಲ್ಲ. ನಾವು ಅಷ್ಟು ಇದರ ಬಗ್ಗೆ ನಾವು ಇದು ನಡೆದು ಎಲ್ಲರಿಗೂ ಬರ್ದಾಗಿದೆ. ನಾವು ನಾವು ಎನಿಸಿದೆ ಏನಂತ ಹೇಳಿದರೆ, ಏನೋ ಅವರಿಗೆ ಮತ್ತೆ ನಮಗೆ ದೇವಸ್ಥಾನಕ್ಕೆ ಏನೋ ಇದು ಇದೆಯಾ ಅಂತ ಎನಿಸಿದೆ, ಅಂದರೆ ಅಗ್ರಿಮೆಂಟ್ ಏನೋ ಲೀಸ್ ಕೊಟ್ಟದ ಅಂಥದ್ದು ಯಾವ ಕಾಗದ ಪತ್ರಗಳ ಇದು ಆಗಿಲ್ಲ, ಅವ್ರ ಹತ್ರ ಕೂಡ ಇಲ್ಲ.
ಅವ್ರ ಹತ್ರ ಕೂಡ ಇಲ್ಲ,
ಸುಮ್ಮನೆ ಹೇಳಿ ನಮ್ಮ ಜಾಗ ಅಂತ ಬಾಯಿಂದ ಬಾಯಿಂದ ಹೇಳಿದಾಗ ಕೂಡಲೇ ಆಗೋದಿಲ್ಲ. ಅದು ದಾಖಲಾತಿ ತೋರಿಸಿದ್ರೆ ನಾವು ಅದಕ್ಕೆ ಬೇಕಾದ ಸೂಕ್ತ ಬಂದ ವ್ಯವಸ್ಥೆಯನ್ನು ನಾವು ಮಾಡಬಾರ್ದು. ಹಾಗೆ ಅದು ಕೂಡ ಈಗಲೂ ನಾವೇ ಯೂಸ್ ಮಾಡಿಕೊಳ್ತಿದ್ದೇವೆ, ಪಾರ್ಕಿಂಗ್ ಇದಕ್ಕೆಲ್ಲ ಯೂಸ್ ಮಾಡಿಕೊಡ್ತಿದ್ದೇವೆ. ಇನ್ನು ನಾವು ಕರೆಕ್ಟ್ ಡಾಕ್ಯುಮೆಂಟ್ ಮಾಡಿ ಅದಕ್ಕೆ ಯಾತ್ರಿ ನಿವಾಸ ಇದು ಬೇರೆ ಎಲ್ಲ ಪಾರ್ಕಿಂಗಿಗೆ ಗೋಶಾಲೆಗೆ ಏನೆಲ್ಲ ಇದು
ರೈಲ್ವೆ ಇಲಾಖೆಗೆ ಯಾವಾಗ ನೀವು ಕಾಂಟ್ಯಾಕ್ಟ್ ಮಾಡಿದ್ದಾರೆ ನಿಮ್ಮ ಈಗಿನ ವ್ಯವಸ್ಥೆ ಅಲ್ಲಲ್ಲ,
ಟೂ ಎರಡು ಸಾವಿರದ ಹದಿನೆಂಟಕ್ಕೆ ಹದಿನೆಂಟು ಇವರು ಪಾಲ್ಘಾಟಿಗೆ ಕೂಡ ಹೋಗಿದ್ರು ನಮ್ಮ ರಾಘವ ಉಚ್ಚಿಲ್, ಯೋಗೀಶ್ Someshwara ಅವರು ಕೂಡ ಪಾಲ್ಘಾಟಿಗೆಲ್ಲ ಹೋಗಿ ಅಲ್ಲಿ ಯಾವ ದಾಖಲಾತಿಯೂ ಇಲ್ಲ, ಎಲ್ಲಿ ಎಲ್ಲ ನೋಡಿ ಬಂದಿದ್ದೇವೆ ನಾವು.
ಅವರು ರೈಟಿಂಗಲ್ಲಿ ಕೊಟ್ಟಿದ್ದಾರಾ?
ರೈಟಿಂಗಲ್ಲಿ ಕೊಡುವುದಿಲ್ಲ, ಅವ್ರಿಗೆ ಕೊಡ್ಲಿಕ್ಕೆ ಬರುವುದಿಲ್ಲಲ್ಲ, ನಮ್ದಲ್ಲ ಅಂತ ಯಾರಿಗೂ ಕೊಡ್ಲಿಕ್ಕೆ ಆಗುದಿಲ್ಲ. ರೈಟಿಂಗಲ್ಲಿ ಕೊಟ್ಟರೆ ಸುಲಭ ಆಗ್ತಿತ್ತು, ಅವ್ರು ಕೊಡಲಿಲ್ಲ ಅಷ್ಟೇ. ಹಾಗಾಗಿ ನಮಗೆ ಅವ್ರದ್ದು ಅಲ್ಲದಿದ್ದರೆ ಅವ್ರು ರೈಟಿಂಗಲ್ಲಿ ಕೊಡುವುದು ಹೇಗೆ? ಅದಕ್ಕೆ ನಾವು ನಮ್ಮ ಕೋ ಎ ಸಿ ಕೋರ್ಟಲ್ಲಿ ಹಾಕಿ ನಮ್ಮ ಅವರು ಬಂದರೆ ಪ್ರೊಡ್ಯೂಸ್ ಮಾಡಲಿ, ನಾವು ಅವ್ರನ್ನ ಪಾರ್ಟಿ ಮಾಡಿ ಕೇಸ್ ಹಾಕ್ತಿದ್ದೇವೆ. ಹಾಗೆ ಇದ್ರೆ ಅಲ್ಲಿ ಗೊತ್ತಾಗುತ್ತಲ್ಲ, ಇಲ್ಲಾಂದರೆ ನಮ್ಮ ಜಾಗ ಅಂತ ನಮಗೆ ಇದಾಗುತ್ತೆ, ಮತ್ತು ನಮಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಷ್ಟೇ.
ಇದು ಭಾಳ ಪ್ರಚಾರ ಆಗಿದ್ದು ಬಾಯಿಂದ ಬಾಯಿಂದ.
ಬಾಯಿಂದ ಬಾಯಿಂದ ಹಾಗೆ ಎಲ್ಲರೂ ಬಂದು ಅದು ಇದು ಮಾಡ್ತೇವೆ. ಅದು ಸರ್ಕಾರದ ಜಾಗ ಅಲ್ಲ, ಅದು ಸೋಮನಾಥ ದೇವರ ಜಾಗ. ಸುತ್ತಮುತ್ತಲಿನ ಎಲ್ಲ ಯಾರು ವಾಸಸ್ಥಳ ಇದ್ದಾರೆ ಎಲ್ಲರೂ ತಮಗೆ ಮೂಲಿ ಹಾಕಿ ತೆಗೆಸಿಕೊಡಿ ಅಂತೇಳಿ ನಮ್ಮ ಹತ್ರ ಬರ್ತಿದ್ದಾರೆ. ಎಲ್ಲ ಸೋಮನಾಥನ ಜಾಗ, ಎಲ್ಲ ಮೂಲಗೇನಿದೆ. ಈ ಎಲ್ಲಿ ಅಂತ ಹೇಳಿದರೆ ಮ ಬಲ್ಮಠ ಸನ್ಯಾಸಿ ಗುಡ್ಡೆ ಕೂಡ ಸೋಮನಾಥ ದೇವಸ್ಥಾನದ ಜಾಗ, ಬಲ್ಮಠದ ಹತ್ರ ಆ ಕಡೆದೆಲ್ಲ ಎಲ್ಲ ಇದೆ. ಆದರೆ ಏನು ಮಾಡೋದು, ಹಿಂದಿನ ಕಾಲದಲ್ಲಿ ದೇವರ ಸ ದೇವರಿಗೆ ಅಲುಪಾರಸರೆಲ್ಲ ಉಂಬಳಿ ಕೊಟ್ಟಂಥ ಜಾಗಗಳು ಅಂತ ಹೇಳ್ತಾರೆ ಕೃಷ್ಣದೇವರ ಇದರಲ್ಲಿ, ಅದರಲ್ಲಿ ಮಾಯ ಇದಿದೆ. ಈಗ ಯಾರ್ಯಾರ ಪಾಲಾಗಿದೆ ಅಷ್ಟೇ. ಆದರೆ ಈ ಈ ಜಾಗವನ್ನು ಅದು ಸೋಮನಾಥಕ್ಕೆ ಅಂದರೆ ನಮಗೆ ಜಾಗದ ಅವಸ್ ಅವಶ್ಯಕತೆ ಇದೆ ಪಾರ್ಕಿಂಗಿಗೆ, ಅದಕ್ಕೆ ಇದಕ್ಕೆ ಇನ್ನು ಭಕ್ತರು ಜಾಸ್ತಿ ಬರೋದಲ್ಲದೆ ಕಡಿಮೆ ಆಗೋದಿಲ್ಲ. ಸೊ ಅದಕ್ಕೆ ಇದನ್ನು ವ್ಯವಸ್ಥೆ ಮಾಡ್ತಿರುವಾಗ ಇಲ್ಲಿ ಯಾರೋ ಒಂದು ಸಂಘಟನೆಯವರು ಹೋಗಿ ಇದು ಹಾಗೆ ಮಾಡಬೇಕು ಹೀಗೆ ಮಾಡೋದು ಅವ್ರದ್ದೆಲ್ಲ ಇದನ್ನು ಅತಿಕ್ರಮಿಸಲು ನೋಡಲಿಕ್ಕೆ ನಾವು ಅವಕಾಶವನ್ನು ಕೊಡುವುದಿಲ್ಲ ಅಷ್ಟೇ. ಹೌದು, ಏನಿದ್ರು ದೇವಸ್ಥಾನದ ಆಡಳಿತ ಮಂಡಳಿ ಇದೆ, ಇವರು ಇದ್ದಾರೆ, ಎಂಡೋಮೆಂಟ್ ಇದ್ದಾರೆ, ಅವ್ರು ನೋಡ್ಕೊಳ್ತಾರೆ ಅಷ್ಟೇ. ಅದು ನಾಲ್ಕು ಎಕರೆ ಅರವತ್ತಾರು ಸೆನ್ಸ್ ಇದೆ.
ನಾಲ್ಕು ಎಕರೆ ಅರವತ್ನಾಲ್ಕು.
ಅದು ಕೂಡ ಹೇಗೆ, ಈ ನಾಲ್ಕು ಎಕರೆ ಅರವತ್ತಾರು ಸೆನ್ಸ್ ದೇವಸ್ಥಾನಕ್ಕೆ ಹೋಗುವ ದಾರಿ ಇದು ಈ ಕಡೆ ಕೂಡ ಇದೆ ಸ್ವಲ್ಪ, ಅದು ಒಟ್ಟು ಇದು ಬರುವಾಗಿದೆ. ಅದು ಜ ಅದು ಪಾದೆ ಇದ್ದದನ್ನು ರೈಲ್ವೆಯವರು ಜಲ್ಲಿಗೋಸ್ಕರ ತೆಗೆದಿದ್ದಾರೆ ಅಷ್ಟೇ ವಿನ ಬೇರೆ ಯಾವುದಕ್ಕಲ್ಲ. ಅದಕ್ಕೆ ಯಾರೋ ಅನುಮತಿ ಬಾಯ ಮಾತಲ್ಲಿ ಆಗ ಆ ಟೈಮಲ್ಲಿ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಯಾರು ಹೇಳ್ತಾರೆ ಹೇಗೆ ಇದೇನೆ ಏನಿರಲಿಲ್ಲ, ಬಾಯಿ ಮಾತಲ್ಲಿ ತೆಗಳಿ ರೈಲ್ವೆಗೆಲ್ಲ ಅಂತ ಹೇಳಿರ್ಬೋದು. ಅದರಿಂದ ನಮ್ಮ ಒಂದು ಅನಿಸಿಕೆ ಅಷ್ಟೇ. ಮಾಧ್ಯಮ ಮಿತ್ರರಿಗೆ ನಮ್ಮ ಸೋಮನಾಥ ದೇವಸ್ಥಾನದ ಆಡಳಿತ ಮಂಡಳಿ ಪರವಾಗಿ ಹಾಗೂ ಧಾರ್ಮಿಕ ದತ್ತಿ ಇಲಾಖೆ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಹಾಗೂ ಜಾತ್ರೆಗೆ ಎಲ್ಲರೂ ತಮ್ಮ ಮಾಧ್ಯಮ ಮಿತ್ರರು ಹಾಗೆ ಎಲ್ಲ ಭಕ್ತಾದಿಗಳು ಬರುವಾಗೆ ನೀವು ಒಳ್ಳೆಯ ಒಂದು ಪ್ರಚಾರವನ್ನು ಕೊಡಬೇಕಾಗಿ ಈ ಸಂದರ್ಭದಲ್ಲಿ ನಿಮ್ಮನ್ನು ನಾನು ವಿನಂತಿಸಿಕೊಳ್ಳುತ್ತೇನೆ.